ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದಂತ ವಿಡಿಯೋದಲ್ಲಿ ಜೀವ ಯಾವುದೇ ಮನುಷ್ಯ ಆಗಿರಲಿ, ಸ್ತ್ರೀ ಪುರುಷರು, ಮಕ್ಕಳು, ದೊಡ್ಡವರು ಯಾರೇ ಆಗಿರಲಿ, ತನ್ನ ಜೀವ ಯಾವ ಯೋಗ್ಯತೆಯನ್ನು ಹೊಂದಿದೆ ಮತ್ತು ನಾನು ಮಾಡ್ತಕ್ಕಂಥ ಕಾರ್ಯಗಳು ಹೇಗೆ ಸರಿ ಇದೆಯೋ ತಪ್ಪಿದೆಯೋ ಅಥವಾ ಜೀವ ಜಾಗೃತಿ ಇದೆಯೋ ಅಥವಾ ಜಾಗೃತಿ ಇಲ್ವೋ, ಈ ಜೀವಕ್ಕೆ ಇರ್ತಕ್ಕಂಥ ಪ್ರಾಬಲ್ಯತೆ ಏನು ಅಥವಾ ಹಾನಿ ಏನು, ನಷ್ಟ ಮತ್ತು ಲಾಭ ಇತ್ಯಾದಿ ಅಂಶಗಳನ್ನು ಸರಳವಾಗಿ ತಿಳಿತಕ್ಕಂಥ ವಿಧಾನ ಯಾವುದು ಅಂದರೆ, ತನ್ನನ್ನು ತಾನು ಅರಿತಕ್ಕಂತಹ ಯಾವುದಾದ್ರೂ ಸರಳ ಮಾಪನ, ಅಳತೆಗೋಲು ಎಂಬತಕ್ಕಂಥದ್ದು ಏನಾದರೂ ಇದೆಯಾ? ಪ್ರತಿದಿನದ ಜೀವನ್ ಜೀವನದ ನಿತ್ಯದ ಬದುಕಿನಲ್ಲಿ ತನ್ನನ್ನು ತಾನು ತನ್ನ ಕ್ಷಮತೆಯನ್ನು ಕಂಡುಕೊಳ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವಿಡಿಯೋಗಳು ಲಭ್ಯ ಇದೆ, ಅವಶ್ಯವಾಗಿ ವೀಕ್ಷಿಸಿ, ಜ್ಞಾನವರ್ಧಕ ಇದ್ದಾವೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಬಗ್ಗೆ ಮಾಹಿತಿ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ, ಅಲ್ಲಿ ಮಾಹಿತಿ ಲಭ್ಯ ಆಗುತ್ತೆ. ವಾಮಾಚಾರ ಇತ್ಯಾದಿ ಸಮಸ್ಯೆಗಳ ನಿವಾರಣೆಗೆ ಧೂಪದ ಪೌಡರನ್ನು ಆರ್ಡರ್ ಮಾಡಲು ಅಥವಾ ನಿಮ್ಮ ಸಮಸ್ಯೆಗಳಿಗೆ ಏನು ಪರಿಹಾರಕ್ಕೆ ಸಂಬಂಧಪಟ್ಟಂತೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ ಧೂಪದ ಪೌಡರ್, ಆಯಿಲ್ ಇತ್ಯಾದಿ ತರಿಸ್ಕೋಬೋದು, ಯಂತ್ರಗಳನ್ನು ತರಿಸ್ಕೋಬೋದು. ಜೊತೆಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ, ಗಮನಿಸಿ. ಜೀವ ಎಂಬತಕ್ಕಂಥದ್ದು ಏನಿದೆ, ಪ್ರತಿಯೊಂದು ದೇಹದ ಅಸ್ತಿತ್ವ ಇರೋದೇ ಈ ಜೀವದಿಂದ ಅಲ್ವೇ? ಹಾಗಿದ್ಮೇಲೆ ಯಾರ ಜೀವ ಯಾವ ಕಾರ್ಯವನ್ನು ಮಾಡಿದ್ರೆ ಅಧರ್ಮ ಅಥವಾ ಧರ್ಮ ಅಂತ ತಿಳಿಯೋದೇ ಇಲ್ಲ. ಆ ಸಂದರ್ಭಕ್ಕೆ ಗೊಂದಲದ ಪರಿಸ್ಥಿತಿ, ಜೀವದ ಅಜಾಗೃತ ಸ್ಥಿತಿ ಅಂತ ನಾವು ಕರಿತೇವೆ. ಹಾಗಿದ್ದಾಗ ಮನುಷ್ಯನ ಜಾಗೃತ ಸ್ಥಿತಿಯಲ್ಲಿ ಯಾವೊಂದು ಕಾರ್ಯವನ್ನು ಮಾಡುತ್ತೆ ಆ ಕಾರ್ಯಗಳು ಜೀವಕ್ಕೆ ಸಕ್ಷಮ, ಸರಿಯಾದದ್ದು ಎಂಬತಕ್ಕಂಥದ್ದನ್ನು ತಿಳಿಲಿಕ್ಕೆ ಮಾಪನಗಳನ್ನು ನಾವು ಗಮನಿಸೋದಾದರೆ, ದಿನದಲ್ಲಿ ಸೂಕ್ಷ್ಮ ನಾಡಿ ಎಂಬತಕ್ಕಂಥದ್ದೇನಿದೆ, ಇಡ, ಪಿಂಗಳ, ಸುಷುಮ್ನ ನಾಡಿ, ಇದು ತುಂಬ ತೀರಾ ಸೂಕ್ಷ್ಮ ನಾಡಿ ಆಗಿರುತ್ತೆ. ಇದು ದಿನದಲ್ಲಿ ಯಾರಿಗಾದರೂ ಕೂಡ ಜೀವ ಹೇಗೆ ಕಾರ್ಯ ಮಾಡಬೇಕು ಅನ್ನೋದಕ್ಕೆ ಪ್ರತಿದಿನದ ನಿದರ್ಶನಗಳು, ನಿರ್ದೇಶನಗಳು ಮತ್ತು ಮಾರ್ಗಗಳು ಜೀವಕ್ಕೆ ಯೂನಿವರ್ಸ್ನಿಂದ, ಅಂದರೆ ಸಕಾರಾತ್ಮಕ ನಿಮ್ಮ ಸೃಷ್ಟಿಗೆ ಕಾರಣಕರ್ತರಾಗಿರ್ತಕ್ಕಂತಹ ಈ ಪರಬ್ರಹ್ಮ ಪರಮಾತ್ಮನ ದೈವ ಶಕ್ತಿಗಳಿಂದ ನಿಮಗೆ ಮಾರ್ಗದರ್ಶನ ಲಭ್ಯ ಆಗುತ್ತೆ. ಅದರಿಂದಾಗಿ ಜೀವಗಳು ಕಷ್ಟದಲ್ಲಿದ್ದಾವೋ, ಸುಖದಲ್ಲಿದ್ದಾವೋ, ಜಾಗೃತಿ ಇದ್ದಾವೋ, ಜಾಗೃತಿ ಇಲ್ವೋ, ರೋಗಗಳಲ್ಲಿದ್ದಾವೋ, ರೋಗಗಳಲ್ಲಿಲ್ವೋ, ಹೇಗಿದ್ದಾವೋ, ಹೇಗೆ ಇದ್ರೂ ಕೂಡ ಪ್ರತಿಯೊಂದು ಮನುಷ್ಯನಿಗೆ, ಮಕ್ಕಳು, ದೊಡ್ಡವರು ಅಥವಾ ವೃದ್ಧಾಪ್ಯದಲ್ಲಿ ಇರ್ತಕ್ಕಂಥವ್ರು ಎಂಬತಕ್ಕಂತಹ ಯಾವುದೇ ರೀತಿಯಾದಂತಹ ತಾರತಮ್ಯ ಇಲ್ಲದೆ ಈ ಸೃಷ್ಟಿಯಲ್ಲಿ ಒಂದು ವಿಧಾನ ನಡೆಯುತ್ತೆ. ಪ್ರತಿದಿನ ಆ ಜೀವದ ಈ ಸುಷುಮ್ನ ನಾಡಿಯ ಜಾಗೃತಿಯನ್ನು ಸ್ವಲ್ಪ ಸಮಯಕ್ಕೆ, ಅದು ವಿಶೇಷವಾಗಿ ನಾಲ್ಕು ಪ್ರಹರಗಳು ಅಥವಾ ಮೂರು ಮೂರು ಗಂಟೆಗೆ ಒಂದು ಪ್ರಹರ ಅಂತ ನಾವು ಕರಿತೇವೆ. ದಿನದ ಇಪ್ಪತ್ನಾಲ್ಕು ಗಂಟೆಗಳನ್ನು ಆ ಮೂರು ಮೂರು ಗಂಟೆಗಳಿಗೆ ಸಂಬಂಧಪಟ್ಟಂತೆ ನೀವು ಡಿವೈಡ್ ಮಾಡೋದಾದರೆ ರಾತ್ರಿಯ ಸಮಯವನ್ನು ಬಿಟ್ಟು ಹಗಲು ಯಾವುದಿರುತ್ತೋ ಆ ಹಗಲಿನ ಸಮಯದಲ್ಲಿ ಆ ದಿನಕ್ಕೆ ಯಾವ ಗ್ರಹಗತಿಗಳು ಸಕಾರಾತ್ಮಕ ವಾತಾವರಣದಲ್ಲಿರ್ತಾರೆ ಅಂತಹ ಸಂದರ್ಭದಲ್ಲಿ ಪ್ರತಿಯೊಂದು ಜೀವ ಒಂದೊಂದು ಜಾಗದಿಂದ ಒಂದೊಂದು ಜಾಗಕ್ಕೆ ವ್ಯತ್ಯಾಸ ಇರುತ್ತೆ. ಭೂಮಂಡಲದಲ್ಲಿ ರೇಖಾ ರೇಖಾಂಶ ಮತ್ತು ಅಕ್ಷಾಂಶ ಇದನ್ನೆಲ್ಲ ಕೂಡ ನಾವು ನೋಡ್ತೇವೆ. ಅದರ ಅನುಸಾರವಾಗಿ ಸೂರ್ಯೋದಯ ಮತ್ತು ಚಂದ್ರೋದಯ ಮತ್ತು ಸೂರ್ಯಾಸ್ತ ಮತ್ತು ಚಂದ್ರಾಸ್ತ ಇದನ್ನೆಲ್ಲ ಕೂಡ ನಾವು ಗಮನಿಸ್ತೇವೆ. ಅದರಿಂದಾಗಿ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ, ಒಂದು ದೇಶದಿಂದ ಮತ್ತೊಂದು ಜಾಗಕ್ಕೆ ಜೀವಗಳಿಗೆ ಸಂಬಂಧಪಟ್ಟಂತೆ ಈ ಸುಷುಮ್ನ ನಾಡಿಯ ಜಾಗೃತಿ ವ್ಯತ್ಯಾಸ ಇರುತ್ತೆ. ಆದಾಗ್ಯೂ ಈ ಭೂಮಂಡಲದ ಆಯಾ ಜಾಗಕ್ಕೆ ಸಂಬಂಧಪಟ್ಟಂತೆ ಸುಷುಮ್ನ ನಾಡಿ ಜಾಗೃತಿಗೆ ಆ ಜಾಗದ ಗ್ರಹಗತಿಗಳ ದೃಷ್ಟಿಕೋನ, ಗೋಚರ ಮತ್ತು ಸಂಚಾರವನ್ನು ಗಮನಿಸಿ ಆ ವಿಚಾರದಲ್ಲಿ ಸುಷುಮ್ನ ನಾಡಿ ಕೆಲ ಸಮಯ ಜಾಗೃತಿಯಾಗುತ್ತೆ. ಪ್ರತಿಯೊಬ್ಬರಿಗೂ ನೀನು ಈ ಕಾರ್ಯವನ್ನು ಮಾಡಬೇಕು, ನೀನು ಹೀಗಿದ್ದೀಯ, ಇದೇ ರೀತಿಯಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಇದು ಧರ್ಮ, ಇದು ಅಧರ್ಮ, ಇದು ನ್ಯಾಯ, ಇದು ಅನ್ಯಾಯ, ಇದು ಈ ರೀತಿಯಾದಂಥ ವಿಚಾರಗಳು ಅದು ಜೀವಕ್ಕೆ ಹೇಳ್ತಾ ಇರ್ತಾರೆ. ಅದು ನಿಮಗೆ ಮೇಲ್ನೋಟಕ್ಕೆ ಗೊತ್ತಾಗೋದಿಲ್ಲ. ಆ ಒಂದು ಅಂಶವನ್ನು ಸರಳವಾಗಿ ನೀವು ಪತ್ತೆ ಮಾಡೋದು ಅಂದರೆ, ಈ ಯಾವುದೇ ಒಬ್ಬ ಮನುಷ್ಯನಿಗೆ ಏನು ಜೀವನದ ಕರ್ಮಗಳಲ್ಲಿ ಕಾರ್ಯಗಳಿದ್ದು, ಕೆಲಸಗಳಿತ್ತು, ಅಥವಾ ರೋಗ ರುಜಿನಗಳಿತ್ತು, ಅಥವಾ ವ್ಯವಹಾರಗಳಿತ್ತು, ಓಡಾಟ ಇತ್ತು, ಇಂತಹ ಯಾವುದೋ ಒಂದು ಸಂದರ್ಭದಲ್ಲಿ ದಿನದಲ್ಲಿ ಆ ಗಳಿಗೆ ಎಂಬತಕ್ಕಂಥದ್ದೇನಿದೆ, ಸುಷುಮ್ನ ನಾಡಿ ಜಾಗೃತಿ ಗಳಿಗೆ ಎಂಬತಕ್ಕಂಥದ್ದೇನಿದೆ, ಆ ಗಳಿಗೆಯಲ್ಲಿ ಜೀವಕ್ಕೆ ಹಾಯಾಗಾಗುತ್ತೆ, ಸಮಾಧಾನ ಆಗತ್ತೆ, ಮಿದುಳು ಶಾಂತವಾಗುತ್ತೆ. ಮಿದುಳಿನಲ್ಲಿ ವಿಚಾರಗಳ ಮತ್ತು ವಿಷಯಗಳ ಸಂಚಾರ ಆ ಸಮಯಕ್ಕೆ ಒಂದು ರೀತಿಯಾಗಿ ಸ್ತಬ್ಧವಾಗುತ್ತೆ. ಆಗ ಅಂತಹ ಸಂದರ್ಭದಲ್ಲಿ ಯಾರೇ ಬೇಕಾದರೂ ಪ್ರತಿದಿನ ನಿಮ್ಮನ್ನು ನೀವು ಗಮನಿಸಿ, ದಿನದಲ್ಲಿ ಒಂದು ಸಮಯ ಆ ರೀತಿಯಾಗಿ ಇದ್ದೇ ಇರುತ್ತೆ. ಯಾರ್ಯಾರ ಗ್ರಹಗತಿಗಳು ಹೇಗಿರ್ತವೆ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಸಕಾರಾತ್ಮಕ ವಾತಾವರಣದಲ್ಲಿ ಆ ಗ್ರಹಗತಿಗಳ ಜಾಗೃತಿಯಲ್ಲಿ ಆ ಜಗನ್ಮಾತೆ ಅನುಗ್ರಹ ಎಂಬತಕ್ಕಂಥದ್ದೇನಿದೆ ಅದು ಮಕ್ಕಳಿಗೆ ಲಭ್ಯವಾಗ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಆಯಾ ದಿನ ಸಮಯಕ್ಕೆ ಅನುಸಾರವಾಗಿ ಜಾಗೃತಿ ಕಂಡುಬರುತ್ತೆ. ಯಾವ ರೀತಿಯಾಗಿ ಜಾಗೃತಿ? ಆ ಒಂದು ಮನುಷ್ಯ ಕೂತ್ಕೋಬೋದು, ಒಂದು ಮನುಷ್ಯ ನಿಂತ್ಕೋಬೋದು, ಒಂದು ಮನುಷ್ಯ ಚಲನೆಯಲ್ಲಿ ಇರ್ಬೋದು, ಒಂದು ಮನುಷ್ಯ ಕಾರ್ಯವನ್ನು ಮಾಡ್ತಾ ಇರ್ಬೋದು. ಅಂತಹ ಸಂದರ್ಭದಲ್ಲಿ ದೇಹದಲ್ಲಿ ಹಗುರ, ಬುದ್ಧಿಯಲ್ಲಿ ಸಮಾಧಾನ, ಆಚರಣೆಯಲ್ಲಿ ಕ್ಷಿಪ್ರಗತಿ, ಜೊತೆಗೆ ಆ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಭಯ ಆತಂಕಗಳಿಂದ ಮುಕ್ತ, ಶಾಂತವಾಗಿ ವಾತಾವರಣ. ಈ ಐದು ತತ್ವಗಳು ಏನಿದ್ದಾವೆ, ಈ ಐದು ತತ್ವಗಳು ಕೂಡ ಪಾದರಸದಂತೆ ಪಾರದರ್ಶಕದಂತೆ ಇರ್ತವೆ. ಅದನ್ನು ನೀವು ಗಮನಿಸಿರೋದಿಲ್ಲ. ಬೇಕಾದರೆ ನೀವು ಪ್ರತಿದಿನ ಗಮನಿಸಿ, ಪ್ರತಿಯೊಬ್ಬರಿಗೂ ಈಗಾಗುತ್ತೆ. ಅದು ಕೆಲ ನಿಮಿಷ ಆಗಿರ್ಬೋದು ಅಥವಾ ಕೆಲ ಸಮಯ ಆಗಿರ್ಬೋದು. ಆ ಸಂದರ್ಭದಲ್ಲಿ ನೀವು ನಿಮ್ಮನ್ನು ನೀವು ನಿಮ್ಮ ಜೀವವನ್ನು ಗಮನಿಸಿದರೆ ಆ ಜೀವಕ್ಕೆ ಇರ್ತಕ್ಕಂಥ ಸಕ್ಷಮ ಸ್ಥಿತಿ, ಆ ಜೀವಕ್ಕೆ ಇರ್ತಕ್ಕಂತಹ ಅನುಕೂಲಗಳು ಅನಾನುಕೂಲಗಳನ್ನು ಪತ್ತೆ ಮಾಡಬಹುದು. ಜೀವ ಎಷ್ಟು ಮಟ್ಟಿಗೆ ಜಾಗೃತವಾಗಿದೆ, ಎಷ್ಟು ಮಟ್ಟಿಗೆ ಶಕ್ತಿಯುತವಾಗಿದೆ, ಎಷ್ಟು ಮಟ್ಟಿಗೆ ಆರೋಗ್ಯಪೂರ್ಣವಾಗಿದೆ, ಎಷ್ಟು ಎಷ್ಟು ಮಟ್ಟಿಗೆ ಅದು ಅನಾರೋಗ್ಯದಿಂದಿದೆ, ಆ ಜೀವ ಮಾಡ್ತಿರ್ತಕ್ಕಂಥ ಕಾರ್ಯಗಳು ಸರಿಯೋ ಅಥವಾ ಅನ್ಯ ಸಮಯದಲ್ಲಿ ಮಾಡ್ತಕ್ಕಂಥ ಕಾರ್ಯಗಳು ಸರಿಯೋ, ಈಗ ನಾನು ಕಾರ್ಯವನ್ನು ಮಾಡ್ತಕ್ಕಂಥದ್ದೇನಿದೆ ಅದು ಸರಿ ಇದ್ದ ಮೇಲೆ ಅನ್ಯ ಸಮಯದಲ್ಲಿ ಮನುಷ್ಯನಿಗೆ ಆ ಸುಷುಮ್ನ ನಾಡಿಯ ಜಾಗೃತಿಯ ಸಮಯ ಮುಕ್ತಾಯ ಆದಮೇಲೆ ಅವರ ಜೀವನದಂತೆ ಅವರ ಜೀವನದಲ್ಲಿ ಏನು ಈ ಒಂದು ಅನಾರೋಗ್ಯ ಸಮಸ್ಯೆಗಳಿದೆ, ರೋಗರುಜಿನಿ ಸಮಸ್ಯೆ ಇದೆ, ಮಾನಸಿಕ ಸಮಸ್ಯೆ ಇದೆ, ಕೆಲಸದ ಒತ್ತಡ ಇದೆ, ಅವಸರ ಇದೆ, ಅಥವಾ ಯಾವುದೋ ಒಂದು ಕೆಲಸ ಕಾರ್ಯಗಳಿಗಿದೆ, ಇಂತಹ ಸಂದರ್ಭದಲ್ಲಿ ಆ ಜೀವ ಯಥಾಪ್ರಕಾರವಾಗಿ ತೊಡಗಿಕೊಳ್ಳುತ್ತೆ. ಆ ಸಮಯ ಅವಧಿ ಏನಿದೆ ಅದು ಜೀವಗಳಿಗೆ ನಿರ್ದೇಶನವನ್ನು ಕೊಡಲು ಆ ಸಮಯದಲ್ಲಿ ಆ ಜಾಗೃತಿ, ಸಮಾಧಾನ, ಶಾಂತ ಸ್ಥಿತಿ ಲಭ್ಯ ಇರುತ್ತೆ. ಯಾವಾಗ ಈ ಸಮಯವನ್ನು ನೀವು ಅವಲೋಕಿಸ್ತೀರ, ಒಂದು ವಾರ ಇದೇ ರೀತಿಯಾಗಿ ಪರೀಕ್ಷೆ ಮಾಡಿ ತಮ್ಮನ್ನು ತಾವು ಯಾವಾಗ ಈ ರೀತಿಯಾಗಿ ಅವಲೋಕಿಸ್ತೀರಾ ಅಂತ ಸಂದರ್ಭದಲ್ಲಿ ಯಾವಾಗ ಸಕಾರಾತ್ಮಕ ವಾತಾವರಣ ಲಕ್ಷಣಗಳನ್ನು ತಿಳಿಯಿರಿ. ದೇಹದಲ್ಲಿ ಹಗುರತೆ, ಯಾವುದೇ ಎನರ್ಜಿಗಳಿದ್ರೂ ಕೂಡ ನಿಮಗೆ ಬಾಧೆ ಕೊಡ್ಲಿಕ್ಕೆ ಬರೋದಿಲ್ಲ, ಕರ್ಮಫಲಗಳಾದರೂ ಬಾಧೆ ಕೊಡ್ಲಿಕ್ಕೆ ಬರೋದಿಲ್ಲ, ವಾಮಾಚಾರ ಆದರೂ ಕೂಡ ಬಾಧೆ ಕೊಡ್ಲಿಕ್ಕೆ ಬರೋದಿಲ್ಲ, ಅಥವಾ ಇನ್ಯಾವುದೇ ಕಾರಣಗಳಿದ್ರೂ ಕೂಡ ಆ ಸಮಯದಲ್ಲಿ ಬಾಧೆ ಕೊಡ್ಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಸುಷುಮ್ನ ನಾಡಿ ಜಾಗೃತಿಯಾಗಿ ಈ ಒಂದು ಜೀವ ಜಗತ್ತು ಎಂಬತಕ್ಕಂಥದ್ದೇನಿದೆ, ಈ ಜಗತ್ತಿನ ಎಲ್ಲ ಜೀವಗಳು ಕೂಡ ಪ್ರಕೃತಿಯ ಜಗತ್ತಿನೊಂದಿಗೆ ಕನೆಕ್ಟಿವಿಟಿ ಹೊಂದಿರ್ತವೆ. ಆ ಸಂದರ್ಭದಲ್ಲೂ ಎಲ್ಲರೂ ಕೂಡ ಸ್ತಬ್ಧ, ಎಲ್ಲರೂ ಕೂಡ ಶಾಂತ ಇರ್ತಾರೆ. ಹಾಗಾಗಿ ಯಾರು ಕೂಡ ಆ ಒಂದು ಕಂಡೀಷನ್ ಏನಿದೆ, ಆ ಒಂದು ಲಾ ಏನಿದೆ, ಆಧ್ಯಾತ್ಮಿಕ ಲಾ ಏನಿದೆ, ಅದನ್ನು ಯಾವ ಜೀವಗಳು ಕೂಡ ವೈಲೇಟ್ ಮಾಡೋದಿಲ್ಲ. ಆ ಸಮಯದಲ್ಲಿ ಸುಮ್ಮನೆ ಇರ್ತಾರೆ. ಆ ಸುಷುಮ್ನ ನಾಡಿ ಜಾಗೃತಿ, ಏಕೆಂದರೆ ನಿರ್ದೇಶನಗಳು ಇಲ್ಲಿ ಒಳ್ಳೆಯವರಾಗಲಿ, ಮನುಷ್ಯರಾಗಲಿ, ಅಥವಾ ಜೀವಗಳಾಗಲಿ, ಆತ್ಮಗಳಾಗಲಿ, ಎಲ್ಲರಿಗೂ ಕೂಡ ನಿಯಮ ಇದೆ, ಕಾನೂನಿದೆ. ಹಾಗೆಯೇ ಧಾರ್ಮಿಕ ಕಾನೂನಿನ ಪಾಲನೆ ಕೂಡ ಮಾಡಬೇಕು. ಅದಕ್ಕೆ ಧರ್ಮ ಅಧರ್ಮ ಅಂತ ನಾವು ಕರಿತೇವೆ, ನ್ಯಾಯ ಅನ್ಯಾಯ ಅಂತ ಕರಿತೇವೆ, ನೀತಿ ಅನೀತಿ ಅಂತ ಕರಿತೇವೆ, ಸತ್ಯ ಅಸತ್ಯ ಅಂತ ಕರಿತೇವೆ. ಹಾಗಾಗಿ ಎಲ್ಲರೂ ಆಚರಣೆಯನ್ನು ಮಾಡಬೇಕಾಗುತ್ತೆ. ಅದನ್ನು ಮೀರಿ ನಡೆದ್ರೆ ಈಗ ಬ್ಲ್ಯಾಕ್ ಹೋಲ್ ನೀವು ನೋಡ್ತೀರಲ್ವ ಯೂನಿವರ್ಸ್ನಲ್ಲಿ, ಆ ಥರ ಬೇಕಾದಷ್ಟು ಆಡಿದವರು ಅದೆಲ್ಲ ಸುಟ್ಟೋಗ್ಬಿಟ್ಟಿದೆ, ಎಲ್ಲ ಜೀವಗಳಿಗೆ ವಾಸಕ್ಕೇನೆ ಯೋಗ್ಯ ಇಲ್ಲ ಜಾಗ. ಆ ರೀತಿಯಾಗಿ ಯಾವ ಗ್ರಹಗಳು ಕೂಡ ಇಲ್ಲ, ಆ ರೀತಿಯಾಗಿ ಆಗ್ಬಿಡ್ತವೆ. ಅದರಿಂದಾಗಿ ಜೀವಗಳಿಗೆ ಇದೆಲ್ಲ ಗೊತ್ತಿರುತ್ತಲ್ವ, ನೋಡಿರ್ತಾರೆ, ಸದಾಕಾಲ ಶಾಶ್ವತ ಇರ್ತಕ್ಕಂಥವ್ರು, ಎಲ್ಲ ಲೋಕಗಳ ಸಂಚಾರ ಮಾಡ್ಕೊಂಡು ಬಂದಿರತಕ್ಕಂಥವ್ರು ಗೊತ್ತಿರುತ್ತಲ್ಲ. ಆ ಕಾರಣಕ್ಕೆ ಏನು ಮಾಡ್ತಾರೆ, ಸುಷುಮ್ನ ನಾಡಿ ಜಾಗೃತಿ ಇದ್ದಾಗ ಯಾರೂ ಕೂಡ ಆ ಒಂದು ರೂಲ್ಸನ್ನು, ಧಾರ್ಮಿಕ ರೂಲ್ಸನ್ನು ವೈಲೇಟ್ ಮಾಡೋದಿಲ್ಲ. ಆಗ ಜ್ಞಾನ ತಗೋತಾ ಇರ್ತಾರೆ. ಆಗ ನೀವು ಗಮನಿಸಬೇಕು, ನಿಮ್ಮ ಶಾರೀರದ ಆರೋಗ್ಯ ಮಟ್ಟ, ಮಾನಸಿಕ ಮಟ್ಟ, ಬುದ್ಧಿಯ ಮಟ್ಟ, ಕಾರ್ಯ ಮಾಡೋ ಮಟ್ಟ ಈ ಟೈಮಲ್ಲಿ ಈಗ ಚೆನ್ನಾಗಿದೆ ಅಂದರೆ ಜೀವಕ್ಕೆ ಅದೇ ಪ್ರಾಬಲ್ಯತೆ. ನಾನು ಅನ್ಯ ಸಂದರ್ಭದಲ್ಲಿ ಅಥವಾ ಬೇರೆಯವರು ಅನ್ಯ ಸಂದರ್ಭದಲ್ಲಿ ಮನುಷ್ಯ ಕುಲದ ಬಗ್ಗೆ ನೀವು ಆಲೋಚನೆಯನ್ನು ಮಾಡೋದಾದರೆ ಆ ಸಂದರ್ಭದಲ್ಲಿ ಮನುಷ್ಯ ಜೀವ ಹೇಗಿರುತ್ತೆ ಅಂತ ಅನಲೈಸ್ ಮಾಡ್ಬೋದು. ನಿಮ್ಮನ್ನೇ ನೀವು ಕಂಡ್ಕೋಬೇಕು ಅಂದರೆ ಅನ್ಯ ಸಂದರ್ಭದಲ್ಲಿ ನನ್ನ ದೇಹದ ಸ್ಥಿತಿ, ಮನಸ್ಸಿನ ಸ್ಥಿತಿ, ಬುದ್ಧಿಯ ಸ್ಥಿತಿ, ಜೀವನದ ಸ್ಥಿತಿ ಏನು ವ್ಯತ್ಯಾಸವಾಗಿ ನಡೀತಾ ಇರುತ್ತೆ ಅದೆಲ್ಲ ಕೂಡ ಸುಳ್ಳು. ಸತ್ಯಾಂಶ ಯಾವುದು? ಸುಷುಮ್ನ ನಾಡಿ ಜಾಗೃತಿಯಲ್ಲಿ ಜೀವ ಯಾವಾಗ ಜಾಗೃತಿ ಇರುತ್ತೆ, ಜೀವಕ್ಕೆ ಎಷ್ಟು ಶಕ್ತಿ ಇರುತ್ತೆ, ಜೀವದ ಬಗ್ಗೆ ನಿಮ್ಗೆ ಏನು ವಿಷಯಗಳು ಗೊತ್ತಾಗ್ತವೆ, ಅದೇ ಸತ್ಯ. ಮಿಕ್ಕಂತೆ ಯಾವುದೇ ರೀತಿಯ ಘಟನೆಗಳು ನಡೀತಾ ಇದ್ರು ಕರ್ಮಫಲಾನುಸಾರವಾಗಿ ಅಥವಾ ನಿಮ್ಮ ಇಚ್ಛೆಗಳನುಸಾರವಾಗಿ ಘಟನೆ ನಡೀತಾ ಇರುತ್ತೆ. ಅದು ಕ್ರಿಯಾತ್ಮಕ ಹೊಸ ಹೊಸ ಕರ್ಮಗಳನ್ನು ಕರ್ಮಫಲವನ್ನು ಸೃಷ್ಟಿ ಮಾಡುತ್ತೆ. ಆದರೆ ಅದು ಜೀವದ ಸಾಮರ್ಥ್ಯವನ್ನು ಹೇಳೋದಿಲ್ಲ. ಜೀವದ ಸಾಮರ್ಥ್ಯವನ್ನು ತಿಳಿತಕ್ಕಂಥದ್ದು, ಜೀವದ ಪ್ರಬಲತೆ, ಜೀವದ ವಿಕಾಸತೆ ಮತ್ತು ಜೀವಕ್ಕೆ ಇರ್ತಕ್ಕಂತಹ ಅನುಕೂಲಗಳನ್ನು ನೀವು ತಿಳಿಬೇಕಂದ್ರೆ ಈ ಸುಷುಮ್ನ ನಾಡಿ ಜಾಗೃತಿಯ ಸಂದರ್ಭ ಸ್ವಲ್ಪ ಇರುತ್ತೆ. ಆ ಸಂದರ್ಭವನ್ನು ಪ್ರತಿದಿನ ಯಾವ್ದಾರು ಆಗ್ಬೋದು, ಬೆಳಗ್ಗೆ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಅದು ಮಧ್ಯಂತರದ ಸಮಯಗಳಲ್ಲಾಗಿರ್ಬೋದು, ಕತ್ತಲೆ ಸಮಯವನ್ನು ಬಿಟ್ಟು ಅನ್ಯ ಸಮಯದಲ್ಲಾಗಿರ್ಬೋದು, ಒಂದು ವಾರ ಈ ರೀತಿಯಾಗಿ ಗಮನಿಸಿ ಯಾವಾಗ ನಿಮಗೆ ಆರಾಮಾಗುತ್ತೆ, ಯಾವಾಗ ನಿಮಗೆ ಮನಸ್ಸಿಗೆ ಸಂತೋಷ ಆಗುತ್ತೆ, ಮಿದುಳು ಶಾಂತವಾಗ್ತಾ ವಿಷಯಗಳು ಚಲಿಸೋದಿಲ್ಲ. ಆ ಟೈಮಲ್ಲಿ ಏನು ಡೈರೆಕ್ಷನ್ ಕೊಡ್ತಾರೆ ಅದನ್ನೇ ತಗೋಬೇಕಾಗುತ್ತೆ. ಎಲ್ಲ ಜೀವ ನೀವು ಪತ್ತೆ ಮಾಡಿಕೊಂಡ್ರೆ ನಿಮ್ಮ ಜೀವದ ಪ್ರಾಬಲ್ಯತೆ, ಶಕ್ತಿ ಮತ್ತು ನಿಮ್ಮ ಜೀವಕ್ಕಿರ್ತಕ್ಕಂಥ ಅನುಕೂಲಗಳು, ಆರೋಗ್ಯ ಮತ್ತು ದೃಢತೆ ಮತ್ತು ಅದು ಅನ್ಯ ಲೋಕಗಳಿಗೆ ಸಂಬಂಧಪಟ್ಟಂತೆ ಎಷ್ಟರ ಮಟ್ಟಿಗೆ ಕನೆಕ್ಟ್ ಇದೆ, ಇದೆಲ್ಲ ಅಂಶಗಳು ಕೂಡ ನಿಮಗೆ ತಿಳಿಯುತ್ತೆ. ಒಂದು ಸಾರಿ ಅವಲೋಕಿಸಿ, ಒಂದು ವಾರ ಈ ರೀತಿ ಟೆಸ್ಟ್ ಮಾಡಿ ನಿಮ್ಮನ್ನು ನೀವು ಕಂಡುಕೊಂಡ್ರೆ ಉತ್ತಮವಾದಂಥದ್ದು. ಅನ್ಯ ಸಮಸ್ಯೆಗಳೇನು ಬರ್ತಾವೆ ಅದನ್ನೆಲ್ಲ ಗಾಳಿಗೆ ತೂರಿ, ಅನ್ಯ ವಿಚಾರಗಳೇನು ನಡೀತಾ ಇರ್ತವೆ ಅದರಲ್ಲಿ ಸತ್ಯ ಇರೋದಿಲ್ಲ. ಏಕೆಂದರೆ ಯಾವಾಗ ಮನಸ್ಸು ಗೊಂದಲ ಇರುತ್ತೆ, ಆ ಆರೋಗ್ಯ ಸಮಸ್ಯೆಗಳಿರ್ತವೆ, ಜೀವನದಲ್ಲಿ ಸಮಸ್ಯೆಗಳು ತೊಡಕುಗಳು ಇರ್ತವೆ, ಅಂಥ ಸಂದರ್ಭದಲ್ಲಿ ಸತ್ಯಾಂಶಗಳು ಇರೋದಿಲ್ಲ. ಬದಲಿಗೆ ಜೀವಗಳನ್ನು ಮರಳು ಮಾಡೋದು, ವಶ ಮಾಡ್ಕೊಳ್ಳೋದು ಅಥವಾ ಜೀವಗಳನ್ನು ಬಂಧಿಸೋದು, ಇಂಥ ಸಂದರ್ಭದಲ್ಲಿ ಅನ್ಯ ಶಕ್ತಿಗಳು ಘಟನೆಗಳನ್ನು ನಡೆಸ್ತಾ ಇರ್ತವೆ. ಅದರಿಂದಾಗಿ ಅದು ಯಾವುದು ಕೂಡ ನೈಜ ಘಟನೆ ಆಗಿರೋದಿಲ್ಲ. ನಿಮ್ಮ ಸುಷುಮ್ನ ನಾಡಿ ಅಥವಾ ಸುಷುಮ್ನ ಈ ಒಂದು ಸ್ಥಿತಿ ಏನಿದೆ, ಈ ಜಾಗೃತಿಯ ಸ್ಥಿತಿ ಏನಿದೆ, ಆ ಟೈಮಲ್ಲಿ ನಡೀತಕ್ಕಂಥದ್ದೇ ಸತ್ಯ. ಅದೇ ಜೀವದ ವಾಸ್ತವ ಸ್ಥಿತಿ, ಅದೇ ಜೀವಕ್ಕೆ ಇರ್ತಕ್ಕಂಥ ಅನುಕೂಲ, ಅದೇ ಜೀವಕ್ಕೆ ಇರ್ತಕ್ಕಂಥ ಶಕ್ತಿ ಎಂಬುದನ್ನು ತಾವು ತಿಳಿಬೋದು. ತಮ್ಮನ್ನು ತಾವು ಕಂಡುಕೊಳ್ಳಿಕ್ಕೆ ಸುಲಭವಾದಂಥ ಮಾರ್ಗ ಇದೇ ಇದೆ, ಇದೇ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.